ಸಾಮ, ದಾನ, ಭೇದ, ದಂಡ ನಾಲ್ಕನ್ನು ಬಳಸಿ ಮರು ಮತಾಂತರ ಮತಾಂತರ ನಿಷೇಧ ಕಾಯ್ದೆ ಹಿಂಪಡೆದಿದ್ದಕ್ಕೆ ct Ravi ಅವರು ತೋರಿಸಿರುವಂತಹ ಆಕ್ರೋಶದ ನುಡಿಗಳಿದು. ದೇಶ, ಹಿಂದೂ ಸಮಾಜ ಉಳಿಸಲು ಮಹಾಪಂಚಾಯತನ್ನ ಕರಿಬೇಕು ಅನ್ನುವಂತಹ ಒಂದು ವಿಚಾರವನ್ನ ಹೇಳಿದ್ದಾರೆ. ಮಠಾಧೀಶರು, ಸಮಾಜದ ಮುಖಂಡರು, ಜಗದ್ಗುರುಗಳು, ಸನ್ಯಾಸಿಗಳ ಮಹಾಪಂಚಾಯತ್ ಕರಿಬೇಕು ಅಂತ ಹೇಳಿರೋದು ct Ravi. ನಮ್ಮನ್ನ ನಾವು ದೇಶ ರಕ್ಷಣೆಗೆ ಸ್ವರಕ್ಷಣಾತ್ಮಕ ಕ್ರಮವನ್ನ ಕೈಗೊಳ್ಳಬೇಕು ಅಂತ ಹೇಳಿದ್ದಾರೆ. ಮಠಾಧೀಶರು ಮರು ಮತಾಂತರಕ್ಕೆ ಮುಂದಾಗಬೇಕು. ಹೇಗಿದ್ರೂ ಮತಾಂತರಕ್ಕೆ ಮುಕ್ತವಾದ ಅವಕಾಶವನ್ನ ನೀಡಿದೆ, ಹಿಂದೂ ಧರ್ಮಕ್ಕೆ ಮರು ಮತಾಂತರಕ್ಕೆ ಮುಂದಾಗಬೇಕು ಅಂತ ಹೇಳಿ ct Ravi ಕರೆಯನ್ನ ಕೊಟ್ಟಿದ್ದಾರೆ. ಮತಾಂತರ ಕಾಯ್ದೆಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ನಿನ್ನೆ ಕ್ಯಾಬಿನೆಟ್ ಮೀಟ್ ಅಲ್ಲಿ ತೆಗೆದುಕೊಂಡಂತಹ ನಿರ್ಧಾರಕ್ಕೆ ಸಂಬಂಧಪಟ್ಟ ಹಾಗೆ ct Ravi ಅವರು ಇವತ್ತು ಆಕ್ರೋಶವನ್ನ ಹೊರಹಾಕಿ ಈ ವಿಚಾರವನ್ನ ಹೇಳಿದ್ದಾರೆ. ಮತಾಂತರ ನಿಷೇಧ ಕಾಯ್ದೆ ಹಿಂಪಡೆದಿದ್ದಕ್ಕೆ ct Ravi ಅವರ ಆಕ್ರೋಶದ ಮಾತಿದು. ದೇಶ, ಹಿಂದೂ ಸಮಾಜ ಉಳಿಸೋದಕ್ಕೆ ಮಹಾಪಂಚಾಯತ್ ಕರಿಬೇಕು ಅಂತ ಹೇಳಿದ್ದಾರೆ.
ಬಲಾತ್ಕಾರದ ಮತಾಂತರದ ಪರವಾಗಿ ಕಾಂಗ್ರೆಸ್ ಇದೆಯಾ ಮತ್ತು ಬಲಾತ್ಕಾರದ ಮತಾಂತರಕ್ಕೆ ನಿಷೇಧವನ್ನು ವ್ಯಕ್ತಪಡಿಸಿದೆ. ಬಲಾತ್ಕಾರವಾಗಿ ಮಲ ಮತಾಂತರ ಮಾಡೋದು ಅಪರಾಧ. ಬಲಾತ್ಕಾರದ ಮತಾಂತರದ ಪರವಾಗಿದ್ದಾರಾ? ಅವರು ಪರವಾಗಿದ್ದಾರೆ ಅನ್ನೋದಾದ್ರೆ ದೇಶ ಉಳಿಸ್ಕೊಳ್ಳೋದಕ್ಕೆ, ಹಿಂದೂ ಸಮಾಜವನ್ನು ಉಳಿಸ್ಕೊಳ್ಳೋದಕ್ಕೆ ಅನಿವಾರ್ಯವಾಗಿ ಮಠಾಧೀಶರು, ಜಗದ್ಗುರುಗಳು, ಸನ್ಯಾಸಿಗಳು ಮತ್ತು ಸಮುದಾಯದ ಮುಖಂಡರುಗಳು ಇವತ್ತೇನು ಹಳ್ಳಿ ಹಳ್ಳಿಗಳಲ್ಲಿ ಮೋಸದ, ಬಲಾತ್ಕಾರದ ಆಸೆ ಅಮಿಷ ತೋರಿಸ್ತಕ್ಕಂಥ ಮತ್ತು ಲವ್ ಜಿಹಾದ್ ಹೆಸರಿನ ಮತಾಂತರ ಇದನ್ನು ತಡೆಯೋದಿಕ್ಕೆ ಮಹಾಪಂಚಾಯತಿನ ಕರಿಬೇಕು. ಪಂಚಾಯತ್ನ ಮೂಲಕ ಸ್ವರಕ್ಷಣೆಗೆ ನಾವು ನಮ್ಮನ್ನು ನಾವು ರಕ್ಷಣೆ ಮಾಡ್ಕೊಳ್ಳೋಕ್ಕೆ, ನಮ್ಮ ಸಮಾಜವನ್ನ, ದೇಶವನ್ನ ರಕ್ಷಣೆ ಮಾಡ್ಕೊಳ್ಳೋದಕ್ಕೆ ಅನಿವಾರ್ಯವಾಗಿರ್ತಕ್ಕಂಥ ಸ್ವರಕ್ಷಣಾತ್ಮಕ ಕ್ರಮವನ್ನ ಕೈಗೊಳ್ಳಬೇಕು. ಮತ್ತು ಒಂದು ಹೆಜ್ಜೆ ಮುಂದೆ ಹೋಗಿ ವಿವಿಧ ಸಮಾಜದ ಸಮ ಮಠಾಧೀಶರುಗಳು ಮರು ಮತಾಂತರಕ್ಕೆ ಯಾರ್ಯಾರು ಬೇರೆ ಬೇರೆ ಕಾರಣಕ್ಕೆ ಹಿಂದೂ ಸಮಾಜದಿಂದ ದೂರ ಹೋಗಿದ್ದಾರೆ ಅವ್ರನ್ನೆಲ್ಲರೂ ವಾಪಸ್ ಹಿಂದೂ ಸಮಾಜವನ್ನ ತರೋದಕ್ಕೆ ಸಾಮ, ದಾನ, ಭೇದ, ದಂಡ ನಾಲ್ಕೂ ಉಪಯೋಗಿಸಿ ಮರು ಮತಾಂತರ ಮಾಡೋದಕ್ಕೆ ಅಗತ್ಯ ಇರುವ ಕ್ರಮವನ್ನ ಕೈಗೊಳ್ಳಬೇಕು ಅಂತೇಳಿ ನಾವು ವಿನಂತಿ ಮಾಡ್ತೇವೆ.